ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ದೇವುಡು ನರಸಿಂಹಶಾಸ್ತ್ರಿಗಳು ಖ್ಯಾತ ವಿದ್ವಾಂಸರು. ಅವರ ಗ್ರಂಥಗಳು ಹಲವರ ಮನಗಳಲ್ಲಿ ನೆಲೆ ಮಾಡಿ ನಿಂತಿವೆ. ಆದರೆ ಅವರು ತಮ್ಮ ಜೀವನವನ್ನು ಎಷ್ಟು ಪರಿಶುದ್ಧವಾಗಿ ಶುಚಿಯಾಗಿ ನಡೆಸಿದ್ರು ಅನ್ನೋದು ಜನರಿಗೆ ಗೊತ್ತಿಲ್ಲ. ದೇವುಡುರವರು ವಾಸವಾಗಿದ್ದ ಬಡಾವಣೆಯಲ್ಲಿ ಮುನಿಸ್ವಾಮಪ್ಪ ಅನ್ನೋ ಗೃಹಸ್ಥರು ಇದ್ದರು. ಮುನಿಸ್ವಾಮಪ್ಪನವರಿಗೆ ದೇವುಡುರವ್ರನ್ನ ಕಂಡ್ರೆ ಅಪಾರ ಗೌರವ, ಅಭಿಮಾನ. ಆಗಾಗ ದೇವುಡುರವರ ಮನೆಗೆ ಬಂದು ವಿಚಾರಿಸ್ಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಮುನಿಸ್ವಾಮಪ್ಪನವರಿಗೆ ಸೇರಿದ ಕೆಲವು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಿಕ್ಕೆ ತೀರ್ಮಾನಿಸಿ ನಗರಾಭಿವೃದ್ಧಿ ಮಂಡಳಿ ಅಧಿಸೂಚನೆಯನ್ನು ಹೊರಡಿಸಿತು. ಸರ್ಕಾರ ಜಮೀನು ವಶಪಡಿಸಿಕೊಂಡ್ರೆ ಪರಿಹಾರವನ್ನು ಕೊಡುತ್ತೆ, ಆದರೆ ಅದು ತುಂಬ ಕಡಿಮೆ ಮೊತ್ತದ್ದು. ಅದರಿಂದ ಬೇರೆ ಜಮೀನು ಕೊಳ್ಳೋದು ಕೂಡ ಕಷ್ಟ. ಮುನಿಸ್ವಾಮಪ್ಪನವರಿಗೆ ಆ ಜಮೀನು ಬಿಟ್ಟು ಜೀವನಕ್ಕೆ ಬೇರೆ ಯಾವ ಉಪಾಯವೂ ಇರಲಿಲ್ಲ. ಮುಂದೆ ಆ ಜಮೀನನ್ನು ಸಣ್ಣ ಸಣ್ಣ ಸೈಟುಗಳನ್ನಾಗಿ ಮಾಡಿ ಮಕ್ಕಳ ಜೀವನಕ್ಕೊಂದು ಆಧಾರ ಮಾಡಬೇಕು ಅಂತ ಯೋಚಿಸಿದ್ರು. ಈ ಅಧಿಸೂಚನೆಯಿಂದ ಮುನಿಸ್ವಾಮಪ್ಪನವರಿಗೆ ತುಂಬ ಆತಂಕ ಆಯಿತು. ಆಗಿನ ಮುಖ್ಯಮಂತ್ರಿಗಳಾಗಿದ್ದ ಕೆಂಗಲ್ ಹನುಮಂತಯ್ಯನವರಿಗೂ ದೇವುಡರವರಿಗೂ ಪರಸ್ಪರ ಗೌರವ ಪ್ರೀತಿ ಇರುವುದನ್ನು ತಿಳಿದಂಥ ಮುನಿಸ್ವಾಮಪ್ಪನವರು ದೇವುಡರವರ ಮನೆಗೆ ಹೋದರು. ತಮ್ಮ ಕಷ್ಟವನ್ನು ಹೇಳಿಕೊಂಡು ಮುಖ್ಯಮಂತ್ರಿಯವರಲ್ಲಿ ತಮ್ಮ ಪರವಾಗಿ ಕೇಳಿಕೊಂಡು ಆ ಆಜ್ಞೆಯನ್ನು ಹಿಂತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡಬೇಕು ಅಂತ ಪ್ರಾರ್ಥಿಸಿದರು. ದೇವುಡರವರು ತಾವು ಪ್ರಯತ್ನಿಸುವುದಾಗಿ ಹೇಳಿ ಮಾತು ಕೊಟ್ಟರು. ಮರುವಾರ ಮುಖ್ಯಮಂತ್ರಿಗಳನ್ನು ಕಂಡು ಮುನಿಸ್ವಾಮಪ್ಪನವರ ಪರವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಮುಖ್ಯಮಂತ್ರಿಗಳಿಗೂ ಇದು ನ್ಯಾಯವಂತ ಕಂಡಿರಬಹುದು. ಅದು ಅಲ್ಲದೆ ದೇವುಡರವರು ತಮಗಾಗಿ ಏನನ್ನೂ ಕೇಳ್ತಿಲ್ಲ ಅನ್ನೋದು ಅವರಿಗೆ ಗೊತ್ತಿತ್ತು. ಆದ್ದರಿಂದ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಮಾತನಾಡಿ ಸರ್ಕಾರಿ ಪ್ರಕಟಣೆಯನ್ನು ಹಿಂತೆಗೆದುಕೊಳ್ಳಿಕ್ಕೆ ಆಜ್ಞೆ ಮಾಡಿದ್ರು. ಮುನಿಸ್ವಾಮಪ್ಪನವರಿಗೆ ತುಂಬ ಸಂತೋಷವಾಯಿತು. ಮನೆಗೆ ಬಂದು ದೇವುಡುರವರಿಗೆ ತಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಿ ಹೋದರು. ನಂತರ ತಮ್ಮ ಮೊದಲಿನ ಯೋಜನೆಯಂತೆ ಜಮೀನನ್ನು ಸಣ್ಣ ಸಣ್ಣ ಸೈಟುಗಳನ್ನಾಗಿ ಮಾಡಿದ್ರು. ಅವುಗಳನ್ನು ಮಾರ್ತಾ ಸ್ವಲ್ಪ ಹಣ ಸಂಗ್ರಹವನ್ನು ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಒಂದಿನ ದೇವುಡುರವರ ಮನೆಗೆ ಬಂದು, ಶಾಸ್ತ್ರಿಗಳೇ, ತಮ್ಮ ಉಪಕಾರದಿಂದ ನನಗೊಂದು ನೆಲೆ ದೊರೆತಂತಾಯಿತು. ನಾನೀಗ ನಿವೇಶನಗಳನ್ನು ಮಾರಿಕೊಂಡು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಆದ್ದರಿಂದ ನಿಮ್ಮ ಇಬ್ಬರ ಮಕ್ಕಳ ಹೆಸರಿನಲ್ಲೂ ಒಂದೊಂದು ನಿವೇಶನ ರಿಜಿಸ್ಟರ್ ಮಾಡಿಸಿಕೊಡ್ತೀನಿ. ಇದನ್ನು ತಾವು ದಯವಿಟ್ಟು ಒಪ್ಕೊಳ್ಬೇಕು ಅಂತ ಬೇಡ್ಕೊಂಡ್ರು.
ನರಸಿಂಹಶಾಸ್ತ್ರಿಗಳು ಯಾವುದಕ್ಕೂ ಒಪ್ಕೊಳ್ಳಿಲ್ಲ. ಮುನಿಸ್ವಾಮಪ್ಪನವರು ಮತ್ತೆ ಒತ್ತಾಯ ಮಾಡಿದಾಗ, ಸ್ವಾಮಿ, ನನ್ನ ಮಕ್ಕಳಿಗೆ ನನಗೆ ಸೈಟು ಪಡೆಯಬೇಕಂತ ನಾನು ಈ ಕೆಲಸನ ಮಾಡಲಿಲ್ಲ. ಈ ವಿಷಯವಾಗಿ ನೀವು ನನ್ನನ್ನು ಬಲವಂತಪಡಿಸಬಾರ್ದು. ಇನ್ನು ಮುಂದೆ ಈ ವಿಷಯ ಬಿಟ್ಟು ಬೇರೆ ಏನನ್ನಾದರೂ ಮಾತಾಡೋದಿದ್ರೆ ಮಾತ್ರ ನಮ್ಮ ಮನೆಗೆ ಬನ್ನಿ ಅಂತ ನಿಷ್ಠೂರವಾಗಿ ಹೇಳಿಬಿಟ್ರು. ಬೊಗಸೆಯೊಡ್ಡಿ ಕೈ ಚಾಚಿದ ಕ್ಷಣ ವ್ಯಕ್ತಿತ್ವ ಕುಸಿದು ಹೋಗ್ತದೆ. ಎಲ್ಲಿಯವರೆಗೆ ಮೈ ಬಾಗಿಸಿ ಬಾಯಿ ತೆರೆದು ಕೈ ಚಾಚಿ ದೀನತೆಯಿಂದ ಯಾಚಿಸುವ ಪ್ರಸಂಗ ಬರೋದಿಲ್ವೋ ಅಲ್ಲಿಯವರೆಗೆ ನಾವು ಭುಜವನ್ನು ನೇರವಾಗಿಟ್ಟುಕೊಂಡು ಜನರ ಕಣ್ಣಲ್ಲಿ ಕಣ್ಣಿಟ್ಟು ಆತ್ಮವಿಶ್ವಾಸದಿಂದ ನೋಡಬಲ್ಲೆವು, ಸ್ವಾಭಿಮಾನದಿಂದ ಬದುಕಬಲ್ಲೆವು. ಕತೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.